ಫ್ರೆಂಡ್, ಸಾಯ್ತೀನಿ ಅಂತ ಗೊತ್ತಿದ್ರು ಅದ್ರ ಊಟ ಹೆಂಗೆ ಹಿಡ್ಕೊಂಡು ತಿನ್ನಕ್ಕೆ ಹೋಗ್ತಿದೆ ನೋಡಿ. ಹಾಂ, ಎಳ್ಕೊಂಡು ಎಳ್ಕೊಂಡು ಎಳ್ಕೊಂಡು. ಪರವಾಗಿಲ್ಲ, good good job, good job Hemanth. ನೋಡಿ ಅಲ್ಲಿ, ಹಾಂ ಹಾಂ ನೋಡಿ ಅಲ್ಲಿ ಕಳ್ಳು ತಿನ್ನೋಕ್ಕೆ ಯಾವ ಥರ ಅದು ಹೋಗ್ತಿದೆ ಅಲ್ಲಿ. ಹಾಂ, ಕಳ್ಳು ನುಡಿಕೊಂಡು ಹೆಂಗೆ ಕಟ್ ಮಾಡೋದು ನೋಡಿ, ಎಷ್ಟು ಶಾರ್ಪ್ ಇದೆ ಮತ್ತು ಅದು. ಹ್ಞೂ, ನೈಸ್ಲಿ ಸರ್ಚಿಂಗ್. ಹಾಂ, ಅದೇ ಎಳ್ಕೊಂಡು ಹೋಗ್ತಿದ್ದಾನೆ, ಶಕ್ತಿ ಸಾಲ್ತಿಲ್ಲ. ಊಫ್, ಕಲ್ಲನ್ನು ಸಹ ಎಳ್ಕೊಂಡು ಹೋಗ್ತಿದೆಯಲ್ಲೋ ಯಮ ಅದು.